ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳು ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಕೊಳ್ಳೇಗಾಲ ಕಾವೇರಿ ರಸ್ತೆಯಲ್ಲಿರುವಂತಹ ಶ್ರೀರಾಮ ಮಂದಿರದ ಬಳಿ ಇರುವಂತಹ ಆಂಜನೇಯ ದೇವಸ್ಥಾನ ಮುಂಭಾಗದಲ್ಲಿ ಆ, ಗಣಪತಿ ಪ್ರತಿಷ್ಠಾಪನೆಯಾಗಿ ಕಳೆದ ಇವಾಗ ಕರೆಕ್ಟಾಗಿ ಒಂದು ನಾಲ್ಕೈದು ದಿನಗಳು ಕಳೆದಿದೆ. ಈ ದಿನ ಗುರುವಾರ ಬಿ ಎಂ ಅಂಡ್ ಕಂಪನಿ ಮಾಲೀಕರಾದಂತಹ ಬಿ ಎಂ ಪುಟ್ಟಮಾದಪ್ಪ ಮತ್ತು ಅವರ ಕುಟುಂಬ ವರ್ಗದಿಂದ ಈ ದಿನ ಆ, ದೇವಸ್ಥಾನದ ಪೂಜಾ ಕಾರ್ಯಗಳು ಮತ್ತು ಗಣಪತಿ ಆ, ಪೂಜಾ ಕಾರ್ಯಗಳು ಮತ್ತು ಸೇವಾರ್ಥ ಈ ದಿನದ ಸೇವಾರ್ಥವನ್ನು ಶ್ರೀಮತಿ ಪುಟ್ಟಮಾದಪ್ಪ ಕುಟುಂಬ ವರ್ಗ ಇವತ್ತು ಆ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಹೊಸಳ್ಳಿ ಶಾಂತಪ್ಪನವರು ಇಲ್ಲಿನ ಭಕ್ತಿಗೀತೆಗಳು ಮತ್ತು ಆ, ಭಾ- ಭಾವಗೀತೆಗಳು, ಭಕ್ತಿಗೀತೆಗಳು ಮತ್ತು ಆ, ಜಾನಪದ ಗೀತೆಗಳನ್ನು ಒಳಗೊಂಡಂತಹ ಸುಗಮ ಸಂಗೀತ ಕಾರ್ಯಕ್ರಮವನ್ನು ಈ ವೇದಿಕೆಯಲ್ಲಿ ಇವತ್ತು ಏರ್ಪಡಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗಣಪತಿ ಪೂಜೆಯ ಸ ಪೂಜೆ ಮತ್ತು ಆಂಜನೇಯವನ ವಿಶೇಷ ಪೂಜೆಯ ಅಲಂಕಾರ, ಪ್ರಸಾದ ವಿನಿಯೋಗ ಸೇರಿದಂತೆ ಆ, ವಿವಿಧ ಆ, ಸಾಂಪ್ರದಾಯಿಕ ಕಾರ್ಯಕ್ರಮಗಳು ದೇವಸ್ಥಾನದಲ್ಲಿ ಮತ್ತು ಗಣಪತಿ ಪ್ರತಿಷ್ಠಾಪನಾ ವೇದಿಕೆಯಲ್ಲಿ ಕಾರ್ಯಕ್ರಮದಲ್ಲಿ ನೆರವೇರಿತು. ಈ ಸಂದರ್ಭದಲ್ಲಿ ಆಡಿಟರ್ ಪುಟ್ಟಮಾದಪ್ಪ ಮತ್ತು ಅವರ ಕುಟುಂಬ ವರ್ಗ ಅವರು ಶ್ರೀ ಪ್ರಧಾನ ಅರ್ಚಕರಾದಂತಹ ಶ್ರೀ ರಾಘವನ್ ಅವರು ಮತ್ತು ನಂದಕುಮಾರ್ ಶಾ ಅರ್ಚಕರು ಸೇರಿದಂತೆ ವಿವಿಧ ಆ, ಮುಖಂಡರುಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು ಮತ್ತು ವಿಶೇಷವಂತಹ ಪೂಜೆ ನಡೆಯಿತು ಮತ್ತು ಇಲ್ಲಿನ ವರ್ಣರಂಜಿತ ದೀಪಾಲಂಕಾರದ ಮಧ್ಯೆ ಗಣಪತಿ ಕಂಗೊಳಿಸುತ್ತಿತ್ತು. ಈ ಸಂದರ್ಭದಲ್ಲಿ ಅನೇಕ ಆ, ಭಕ್ತಾದಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದು ಗಣಪತಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಅನೇಕ ಆ, ಭಕ್ತಾದಿಗಳು ಹಾಜರಿದ್ದರು.